ಪ್ರಜ್ವಲ್ ರೇವಣ್ಣ ಈಗ ಮೊದಲ ಹೆಂಡತಿ ಪ್ರತ್ಯಕ್ಷರಾಗಿದ್ದಾರೆ. ಹೌದು, ಇದೇನಪ್ಪ ಶಾಕಿಂಗ್ ಟ್ವಿಸ್ಟ್ ಅಂತ ಕೇಳ್ತೀರಾ? ಅದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಈಗಾಗಲೇ ಪೆನ್ಡ್ರೈವ್ ಹಗರಣದಲ್ಲಿ ಒಂದು ಕಡೆ ಸುದ್ದಿಯಲ್ಲಿದ್ದರೆ, ಈಗ ಮತ್ತೊಂದು ಹೊಸ ವಿಷಯದಲ್ಲಿ ಕೂಡ ಈಗ ಸುದ್ದಿಯಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೆ ಪ್ರಜ್ವಲ್ ರೇವಣ್ಣಗೆ ಮದುವೆಯಾಗಿತ್ತ? ಆದರೆ ಯಾರಿಗೆ ಮೊದಲ ಹೆಂಡತಿ, ಏನಿದೆ ಸುದ್ದಿ ಅಂತ ಕೇಳ್ತೀರಾ ಸ್ನೇಹಿತರೆ? ಹೌದು, ಈಗಾಗಲೇ ಕಾಲೇಜ್ ಟೈಮಲ್ಲಿ ಇದ್ದಾಗಲೇ ಪ್ರಜ್ವಲ್ ರೇವಣ್ಣ ಹುಡುಗಿನ ಪ್ರೀತಿ ಮಾಡಿದ್ದಂತೆ. ಆ ಹುಡುಗಿನೇ ಮದುವೆ ಆಗಬೇಕು ಅಂತ ಕೂಡ ತುಂಬ ಇಷ್ಟಪಟ್ಟಿದ್ದಂತೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನನ್ನ ಫೇವ್ರೆಟ್ ಆ್ಯಕ್ಟರ್ ಕೂಡ ರಾಧಿಕಾ ಅಂತಲೂ ಕೂಡ ಇತ್ತೀಚೆಗೆ ಈತ ಹೇಳ್ಕೊಂಡಿದ್ದ. ಅಷ್ಟೇ ಅಲ್ಲ, ರಾಧಿಕಾ ಅವ್ರ ಫಿಲಮ್ ಒಂದು ಕೂಡ ಮಿಸ್ ಮಾಡ್ದೆ ನಾನು ನೋಡಿದ್ದೀನಿ ಅಂತಲೂ ಕೂಡ ಈತ ಹೇಳ್ಕೊಂಡಿದ್ದ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆ ಸಮಯದಲ್ಲಿ ಆ ಹುಡುಗಿ ಕೂಡ ತನಗೆ ಕೈ ಕೊಟ್ಟಿದ್ದನ್ನು ಕೇಳಿ ನೋಡಿದ ಕೇಳಿದಂಥ ಪ್ರಜ್ವಲ್ ರೇವಣ್ಣ ಸಾಕಷ್ಟು ಡಿಪ್ರೆಷನ್ಗೆ ಹೋಗಿ ಸುಮಾರು ಎರಡು ಮೂರು ತಿಂಗಳ ಕಾಲ ಫಾರಿನ್ಗೆ ಹೋಗಿ ಸಿಕ್ಕಾಪಟ್ಟೆ ಕುಡಿತ, ಈ ಥರ ಹುಡುಗಿಯರ ಶೋಕಿ ಇವೆಲ್ಲ ಬೆಳೆಸ್ಕೊಂಡ ಅಂತಲೂ ಕೂಡ ಹೇಳಲಾಗ್ತದೆ. ಇದೇ ಶೋಕಿ ಇಲ್ಲಿ ತನಕ ಮುಂದುವರೆದು ಇಲ್ಲಿ ತನಕನೂ ಕೂಡ ಬಂದಿದೆ. ಇವತ್ತು ಇನ್ನೂರು ಮುನ್ನೂರು ಜನ ಹೆಣ್ಣು ಮಕ್ಕಳ ಜೀವನವನ್ನು ಕೂಡ ಹಾಳು ಮಾಡಿದ ಅಂತಲೂ ಕೂಡ ಹೇಳ್ಬೋದು. ಅದೇ ಹುಡುಗಿ ಮೇಲಿದ್ದಂಥ ಸಿಟ್ಟನ್ನು ಈ ರೀತಿ ಏನಾದರೂ ಮಾಡಿದ್ನ ಅಂತಲೂ ಕೂಡ ಇನ್ನೂ ಕೆಲವರು ಹೇಳ್ತಾರೆ. ಹಾಗಾದರೆ ನೀವೇನು ಹೇಳ್ತೀರಾ ಪ್ರಜ್ವಲ್ ರೇವಣ್ಣನ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.